ಮೀನುಗಾರಿಕೆ ಅವಧಿ ಕೂಡ ಮುಕ್ತಾಯಗೊಂಡಿದ್ದು, ಸದ್ಯ ಮಾರುಕಟ್ಟೆಯಲ್ಲಿ ಹಸಿ ಮೀನು ಕಡಿಮೆಯಾಗಿರುವುದರಿಂದ ಒಣ ಮೀನಿಗೆ ಬೇಡಿಕೆ ಹೆಚ್ಚಾಗಿದೆ. ಹೀಗಾಗಿ ಹೊನ್ನಾವರ ಪಟ್ಟಣದ ಬಂದರಿನ ಮೀನು ಮಾರುಕಟ್ಟೆಯಲ್ಲಿ ಒಣ ಮೀನಿನ ವ್ಯಾಪಾರ ಚುರುಕು ಪಡೆದುಕೊಂಡಿದೆ. ಒಂದೆಡೆ ಬುಟ್ಟಿಗಳಲ್ಲಿ ಮಾರಾಟಕ್ಕೆ ಇಟ್ಟಿರುವ ಬಗೆ ಬಗೆಯ ಒಣಮೀನುಗಳು, ಮತ್ತೊಂದೆಡೆ ಗ್ರಾಹಕರನ್ನ ತಮ್ಮತ್ತ ಸೆಳೆಯುವಲ್ಲಿ ಕಸರತ್ತು ಮಾಡುತ್ತಿರುವ ಮೀನುಗಾರ ಮಹಿಳೆಯರು, ಇನ್ನೊಂದೆಡೆ ಅಗತ್ಯವಿರುವಷ್ಟು ಒಣಮೀನು ಖರೀದಿಯಲ್ಲಿ ಮಗ್ನರಾಗಿರುವ ಗ್ರಾಹಕರು. ಈ ದೃಶ್ಯಗಳು ಕಂಡುಬಂದಿದ್ದು ಪಟ್ಟಣದ ಬಂದರಿನ ಮೀನು ಮಾರುಕಟ್ಟೆಯಲ್ಲಿ. ಮುಂಗಾರು ಹಿನ್ನೆಲೆ ಮಾರುಕಟ್ಟೆಯಲ್ಲಿ ಹಸಿ ಮೀನು ಕಡಿಮೆಯಾಗುತ್ತಿದ್ದು, ಒಣ ಮೀನಿಗೆ ಭಾರೀ ಬೇಡಿಕೆ ಬಂದಿದೆ. ಹೌದು, ಇಲ್ಲಿನ ಒಣಮೀನಿಗೆ ಬೇರೆ ಬೇರೆ ತಾಲೂಕು, ಜಿಲ್ಲೆಯಲ್ಲೂ ಸಾಕಷ್ಟು ಬೇಡಿಕೆ ಇದೆ. ಮಳೆಗಾಲ ಪ್ರಾರಂಭವಾಗಿದ್ದು ಮಾರುಕಟ್ಟೆಯಲ್ಲಿ ಸಿಗುವ ಒಣಮೀನು ಖರೀದಿಗೆ ಜನರು ತೆರಳುತ್ತಿದ್ದಾರೆ. ಅದರಲ್ಲೂ ಹೊನ್ನಾವರದಲ್ಲಿ ಸಿಗುವ ಒಣಮೀನು ಉತ್ತಮ ಗುಣಮಟ್ಟದ್ದಾಗಿರುವ ಜೊತೆಗೆ ಬೆಲೆ ಸಹ ಗ್ರಾಹಕ ಸ್ನೇಹಿಯಾಗಿರುತ್ತದೆ. ಬಂಗುಡೆ, ಸಿಗಡಿ, ತೊರ್ಕೆ, ತೋರಿ, ಪೇಡಿ, ಬಣಗು, ಶೆಟ್ಲಿ, ಸೋರಾ ಸೇರಿದಂತೆ ವಿವಿಧ ಬಗೆಯ ಒಣಮೀನುಗಳನ್ನು ವ್ಯಾಪಾರಕ್ಕಿಡಲಾಗಿದೆ. ಮಳೆಗಾಲ ಪ್ರಾರಂಭ ಆಯಿತೆಂದರೆ ಮಾರುಕಟ್ಟೆಯಲ್ಲಿ ಹಸಿಮೀನು ವ್ಯಾಪಾರ ಕಡಿಮೆಯಾಗುತ್ತದೆ. ತಾಜಾ ಹಸಿಮೀನು ಸಿಗದೆ ವಿರಳವಾಗೋದ್ರಿಂದ ಈ ಒಣಮೀನು ಕೊಂಡೊಯ್ದು ಮೀನು ಪ್ರಿಯರು ಒಣಮೀನು ಸಾರಿನೊಂದಿಗೆ ಭೋಜನ ಸವಿಯುತ್ತಾರೆ.
ಇದು ಉಡುಪಿ.
ಅದು ಮಂಡ್ಲಿ, ಅದು ಕಾಂಡಿ, ಅದು ಅಂಬರ್ಕಿ, ಇದು ಸೌಂದಳೆ, ಅದು ಬಂಗಡೆ, ಅದು ಆಂಬ್ಳಿ, ಇದು ಕಡ್ಡಿ ಮೀನು. ಅದು ಅದು ಆಚೆ ಕಡ್ಡಿ ಮೀನು, ಅದು ಸೊರ, ಇನ್ನೊಂದೊಂದು ಸೊರ, ಚಟ್ನಿ, ಚಟ್ನಿ ಇದು.
ಹೊಳೆಲಿ ಉದ್ದ ಸಿಗ್ತದಲ್ಲ ಉದ್ದದು.
ಅದು ದೋಡಿ, ದೋಡಿ ದೋಡಿ ಕಲ್ಗಟ್ಟೆ. ಇದು ಸಣ್ಣ ಮೀನು, ಸಣ್ಣ ಬೌಂಶಿ, ಅದು ಬೌಶಿ, ಅದು ಬೌಂಶಿ. ಇದೊಂದು ಇದೊಂದು ಮತ್ತೊಂದು ನಮೂನೆ ಬೌಂಶಿ.
ಸದ್ಯ ಯಾಂತ್ರಿಕ ಮೀನುಗಾರಿಕೆ ಬಂದ್ ಆಗಿರುವುದರಿಂದ ಹಸಿ ಮೀನು ಲಭ್ಯತೆ ಕಡಿಮೆ ಇದೆ. ಹೀಗಾಗಿ ಒಣ ಮೀನು ಸುಮಾರು ಆರು ತಿಂಗಳಿನಿಂದ ವರ್ಷದವರೆಗೆ ಬಾಳಿಕೆ ಬರೋದ್ರಿಂದ ಜನರು ತಿಂಗಳುಗಟ್ಟಲೆ ಆಗುವಷ್ಟು ಒಣಮೀನನ್ನು ಖರೀದಿ ಮಾಡುತ್ತಾರೆ. ಇದಲ್ಲದೆ ಮಳೆಗಾಲದಲ್ಲಿ ತರಕಾರಿ ಬೆಲೆ ಸಹ ಗಗನಕ್ಕೇರಿರುವುದರಿಂದ ಒಣಮೀನು ಬಳಕೆಗೆ ಉಪಯೋಗವಾಗುತ್ತದೆ. ಪ್ರತಿ ವರ್ಷ ಮೇ ಅಂತ್ಯ ಹಾಗೂ ಜೂನ್ನಲ್ಲಿ ಮಾರುಕಟ್ಟೆಯಲ್ಲಿ ಒಣಮೀನು ಮಾರಾಟ ಜೋರಾಗಿರುತ್ತದೆ. ಸಾವಿರಾರು ರೂಪಾಯಿ ಒಣಮೀನಿನ ವ್ಯವಹಾರ ಮಾರುಕಟ್ಟೆಯಲ್ಲಿ ನಡೆಯುತ್ತದೆ. ಪಟ್ಟಣದ ಸುತ್ತಮುತ್ತಲಿನ ಹತ್ತಾರು ಮಹಿಳೆಯರು ಒಣಮೀನಿನ ಮಾರಾಟದಲ್ಲಿ ತೊಡಗುತ್ತಾರೆ. ಕೇವಲ ಮಳೆಗಾಲ ಪ್ರಾರಂಭದಲ್ಲಿ ಒಣಮೀನು ಹೆಚ್ಚು ವ್ಯಾಪಾರವಾಗಲಿದ್ದು, ನಂತರದಲ್ಲಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ಕಡಿಮೆಯಾಗುತ್ತದೆ ಎಂದು ಒಣಮೀನು ಮಾರಾಟಗಾರ ಮಹಿಳೆಯರು ತಿಳಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ತಾಜಾ ಮೀನಿನ ಬರ ನೀಗಿಸಲು ಸಂಸ್ಕರಿಸಿದ ಐಸ್ ಮೀನು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಅದರ ಜೊತೆಗೆ ಸ್ಥಳೀಯರು ಹೊಳೆಯ ಅಥವಾ ನದಿಯ ಮೀನು ಮಾರಾಟ ಮಾಡುತ್ತಿದ್ದಾರೆ. ಐಸ್ನಲ್ಲಿ ಸಂಗ್ರಹಿಸಿದ ಮೀನು, ಹೊಳೆ ಮೀನು, ನದಿ ಮೀನು ಬಲು ದುಬಾರಿಯಾಗಿದ್ದು, ಕೈಗೆಟಕುವ ದರದಲ್ಲಿ ಸಿಗುವ ಒಣಮೀನನ್ನು ಖರೀದಿಸುತ್ತಿದ್ದಾರೆ.
ಇನ್ನು ಒಣಮೀನು ವ್ಯಾಪಾರದ ಬಗ್ಗೆ ವ್ಯಾಪಾರಸ್ಥರಾದ ಲಕ್ಷ್ಮೀ ಲೋಲಯ್ಯ ಮೇಸ್ತಾ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ನಾವು ಬೇಸಿಗೆಗಾಲದಲ್ಲಿ ಮೀನನ್ನು ತೆಗೆದುಕೊಂಡು ಸ್ವಚ್ಛ ಮಾಡಿ ನೀರಿನಿಂದ ತೊಳೆದು ಮೀನಿಗೆ ಉಪ್ಪನ್ನು ಹಾಕಿ ಬಿಸಿಲಿಗೆ ಐದಾರು ದಿನಗಳವರೆಗೆ ಒಣಗಿಸುತ್ತೇವೆ. ಮಳೆಗಾಲವಾಗಿದ್ದರಿಂದ ತಾಜಾ ಮೀನು ಲಭ್ಯವಿರದ ಕಾರಣದಿಂದ ಒಣ ಮೀನಿಗೆ ಈಗ ಬೇಡಿಕೆ ಇದ್ದು ವ್ಯಾಪಾರ ಚೆನ್ನಾಗಿ ನಡೆಯುತ್ತಿದೆ ಎಂದು ಹೇಳಿದರು.
ಮಳೆಗಾಲಕ್ಕೆ ವ್ಯಾಪಾರ ಜಾಸ್ತಿ ಇರ್ತದೆ. ಸೀಸನ್ನಲ್ಲಿ ಸ್ವಲ್ಪ ಅಂದರೆ ಡೌನ್ ಇರ್ತದೆ. ಇದು ಹೋಲ್ಸೇಲೆಲ್ಲ ತಗೊಂಡು ಹೋಗ್ತಾರೆ. ಇಲ್ಲಿ ಕಡ್ಡಿ ಮೀನು, ಇದು ಬಂಗಡೆ, ಮಿಕ್ಸ್ ಮೀನು ಅದೆಲ್ಲ ಸೇಲ್ ಆಗ್ತದೆ. ಮುರುಡೇಶ್ವರ ಆ ಕಡೆ, ಸಿದ್ದಾಪುರ ಆ ಕಡೆಗೆ ಜನ ಎಲ್ಲ ಬಂದ್ಕೊಂಡು ಕರ್ಕೊಂಡು ಹೋಗಿ ತಕೊಂಡು ಹೋಗ್ತಾರೆ, ಸೇಲ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಕಡೆ ಜನ ಬರ್ತದೆ. ಬೊಂಬೈ ಆ ಕಡೆಗೆಲ್ಲ ಹೋಗ್ತದೆ.
ಹೆಚ್ಚು ಬೇಡಿಕೆ ಇರೋದು ಈ ಸಮಯದಲ್ಲಿ.
ಹಾಂ, ಬೇಡಿಕೆ ಹೌದು ಹೌದು.
ಅಂದರೆ ಈಗ ಮೀನೆಲ್ಲ ಸಿಗುದಿಲ್ಲ ಅಂತ.
ಹೌದು, ಆ ಕಡೆ ಜನ ಎಲ್ಲ ಬರ್ತಾರೆ.
ಹಾಂ.
ಬೊಂಬೈ ಕಡೆಗೆ, ಅಲ್ಲಿ ಸಿದ್ದಾಪುರ, ಶಿರಸಿ ಆ ಕಡೆ ಜನ ಎಲ್ಲ ಬರ್ತಾರೆ, ಸೇಲ್ ಮಾಡ್ಕೊಂಡು ಹೋಗ್ತಾರೆ.
ಯಾವ್ಯಾವ ಥರದ ಮೀನುಗಳಿರ್ತದೆ?
ಹಿಂಗೆ ಬಂಗಡೆ, ಹಿಂಗೆ ಚಟ್ಲಿ, ಕಡ್ಡಿ ಮೀನು, ಮಿಕ್ಸ್ ಮೀನು ಎಲ್ಲ ತಕೊಂಡು ಹೋಗ್ತಾರೆ. ಗಾಬಿ ಗೀಬಿ ಎಲ್ಲ ತಕೊಂಡು ಹೋಗ್ತಾರೆ. ಹಾಂ, ಏಪ್ರಿಲ್ ಮೇನಲ್ಲೇ ಒಣ್ಸೋದು.
ಸಿಡುತ್ತಾ?
ಲಾಸ್ಟ್ ಸೀಸನ್ಗೆಲ್ಲ ತಕೊಂಡು ಹೋಗ್ತಾರೆ.
ಮೀನು.
ಖರ್ಚಂದರೆ ನಾವು ಹೋಲ್ಸೇಲಿ ತಗೊಳ್ಳೋದು ಒಂದು ಹತ್ತು ಸಾವಿರ, ಹದಿನೈದು ಸಾವಿರ, ಐವತ್ತು ಸಾವಿರ ಹಿಂಗೆ ಮೀನು ತಗೊಳ್ಳೋದು.
ಹಾಂ. ಹಸಿ ಮೀನು.
ಒಣ ಅದು ಹಸಿ ಮೀನು ತಗೊಂಡು ತಗೊಂಡು ನಾವು ಸೇಲ್ ಇದು ಉಪ್ಪು ಹಾಕಿ ಒಣಗಿಸಿ, ಮತ್ತು ಮಾರನೇ ದಿವ್ಸ ತೊಳ್ದು, ಉಪ್ಪು ಹಾಕಿ ತೊಳ್ದು ಮಾರನೇ ದಿವಸ ಒಣ್ಸೋದು.
ಹಾಂ. ಹಾಂ.
ಒಟ್ಟಿನಲ್ಲಿ ಮಳೆಗಾಲದ ಸಂಗ್ರಹಕ್ಕಾಗಿ ಜನರು ಒಣಮೀನಿನತ್ತ ಮುಖ ಮಾಡಿದ್ದು, ದರ ಕೊಂಚ ಹೆಚ್ಚು ಕಡಿಮೆಯಾದರೂ ಒಣಮೀನಿನ ವ್ಯಾಪಾರ ಜೋರಾಗಿರೋದು ವ್ಯಾಪಾರಸ್ಥರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.